ಎಲ್ರಿಗೂ ನಮಸ್ಕಾರ. ಮೊದಲಿಗೆ ವೇದಿಕೆ ಮುಂಭಾಗದಲ್ಲಿರುವಂತಹ ಎಲ್ಲ ಹಿರಿಯರಿಗೆ ವಂದಿಸುತ್ತಾ, ಇದೇನೋ ನನಗೆ ಒಂಥರ ಪರೀಕ್ಷೆ ಅಂತ ಅನ್ನಿಸ್ತಿದೆ. ಶಿಷ್ಯಂದಿರನ್ನೆಲ್ಲ ಸ್ಟೇಜಲ್ಲಿ ಕೂರಿಸಿ ಗುರುಗಳೆಲ್ಲ ಪರೀಕ್ಷೆ ಮಾಡ್ತಾ ಇದ್ದಾರೇನೋ ಅನ್ನೋ ಹಾಗೆ. ಹಿರಿಯ ಚಿಂತಕರು, ಸಾಹಿತಿಗಳು, ಕಲಾವಿದರು ಎಲ್ಲರೂ ಕೂಡ ತಾವು ಮುಂದೆ ಕುಳಿತಿದ್ದೀರಿ, ನಿಮ್ಮ ಶಿಷ್ಯರನ್ನ ಮೇಲ್ ಕೂರಿಸಿದ್ದೀರಿ. ಇದು ವಿಶೇಷ ಇದೆ. ಅದು ಯಾಕೆ ಅಂತ ಆಶ್ಚರ್ಯ, ನನಗೆ ಗೊತ್ತಿಲ್ಲ. ಹೀಗೆ ಅಂದರೆ ನಾನೊಂದು ಇನ್ನೊಂದು ಮೀಟಿಂಗ್ ಅಂತ ಕಾರಣ ಹೇಳಿ ನೆಪ ಹೇಳಿ ಓಡೋಗ್ಬಿಡ್ತಿದ್ನೇನೋ ಅಂತ ಗೊತ್ತಾಗಿದ್ರೆ. ಹಾಗೆ ವೇದಿಕೆಯನ್ನು ಅಲಂಕರಿಸಿರುವಂತಹ ಇಂದಿನ ಎಲ್ಲ ಅತಿಥಿಗಳಿಗೆ ಮತ್ತು ಕವಿಗಳಿಬ್ಬರಿಗೂ ಕೂಡ ನಾನು ನಮಸ್ಕಾರ ನಮಸ್ಕರಿಸುತ್ತಾ, ಆವಾಗಲೇ ನಿರೂಪಕರು ಹೇಳ್ತಾ ಇದ್ರು, ವಿಳಂಬ ಆಗಿದ್ದು ಕ್ಷಮೆ ಕೇಳ್ತಾ ಇದ್ರು. ನನ್ನ ಕಾರಣದಿಂದ ಅವ್ರು ಕ್ಷಮೆ ಕೇಳ್ತಿದ್ರು, ನಾನು ಮತ್ತೊಮ್ಮೆ ಕ್ಷಮೆ ಕೇಳ್ತೇನೆ. ಸ ಸಭೆಯ ಕಾರಣದಿಂದ ಸ ನಾನು ಬರಲಿಕ್ಕೆ ಲೇಟಾಯಿತು. ನಾನು ಕಾವ್ಯದಲ್ಲಿ ಅಷ್ಟು ಆಳವಾದ ತಿಳುವಳಿಕೆ ಇಲ್ಲದೆ ಇದ್ದರೂ ಕೂಡ ಇವೆರಡೂ ಕೃತಿಗಳನ್ನು ಕಾವ್ಯ ಕವ ಕವನ ಸಂಕಲನವನ್ನು ಸ್ವಲ್ಪ ತಿರುವು ಹಾಕಿದಾಗ ಭಾಳ ಇಷ್ಟ ಆಗಿದೆ. ಭಾಳ ಸಂತೋಷದಿಂದ ನಾನು ಬಿಡುಗಡೆ ಮಾಡಿದ್ದೇನೆ. ಇಬ್ಬರು ಹಿರಿಯರು ಅದರ ಬಗ್ಗೆ ಪೀಠಿಕೆಯನ್ನು ಬರೆದಿದ್ದಾರೆ. ಕೃತಿಯನ್ನು ಕುರಿತು ಎಸ್ ಜಿ ಸಿದ್ದರಾಮಯ್ಯ ಸರ್ ಹೆಬ್ಬೆರಳಿನ ನಿಬ್ಬೆರಗು ಇದಕ್ಕೆ, ಭಾರತೀ ದೀಪ ಅವರು, ಭಾರತೀ ದೇವಿಯವರು ಕ ಕುದಿವ ಕಣ್ಣೀರು, ಇವೆರಡೂ ಕೃತಿಗಳನ್ನು ನಾನು ಓದ್ತಾ ಇದ್ದಾಗ ರಾಷ್ಟ್ರೀ ರಾತ್ರಿ ನನಗೆ ಒಂದು ಕುದಿವ ಕಣ್ಣೀರು ಒಂದಷ್ಟು ತಿರುವು ಹಾಕ್ತಿದ್ದಾಗ ಒಂದು ಸಲ ಎಲ್ಲೋ ನನಗೆ ನನಗೊಂಥರ ಹಿಂಸೆ ಅನ್ನಿಸ್ಲಿಕ್ಕೆ ಶುರುವಾಯಿತು. ಇತ್ತೀಚಿನ ಸಾಮಾಜಿಕ ಬೆಳವಣಿಗೆಗಳು ಅದಕ್ಕೆ ಕಾರಣ ಅಂತ ನನಗೆ ಅನಿಸುತ್ತೆ. ಇತ್ತೀಚೆಗೆ ನಾವು ನೋಡ್ತಾ ಇದ್ದಂಥ ಪ್ಯಾಲೆಸ್ಟೈನ್ ಇರ್ಬೋದು, ಉಕ್ರೇನ್ ಇರ್ಬೋದು, ಇರಾನ್ ಇರ್ಬೋದು, ಇರಾಕ್ ಇರ್ಬೋದು, ಇವೆಲ್ಲ ಹಿಂಸೆಗಳನ್ನು ಪ್ರಚೋದಿಸಿ ಸರಿ ತಪ್ಪುಗಳಿಗಿಂತ ಇವ್ರದ್ದು ಸರಿ ಅವ್ರದ್ದು ತಪ್ಪು ಅದನ್ನೆಲ್ಲವನ್ನ ಬಿಟ್ಟು ಫೈನಲ್ಲಿ ರಿಸಲ್ಟ್ ಏನು ಅಂತ ನಾವು ನೋಡಿದಾಗ ಒಂದು ರೀತಿಯ ನಮ್ಮ ಭವಿಷ್ಯ ಬಹಳ ಕರಾಳವಾಗಿದೆಯೇನೋ ಅಂತ ಅನಿಸುತ್ತೆ. ಅದು ಹೊರಗಡೆ ಪ್ರಪಂಚದ, ಆದರೆ ನಮ್ಮದು ಒಳಗಡೆ ಪ್ರಪಂಚದದ್ದು ಕೂಡ ಅಷ್ಟೇ ಕರಾಳವಾಗಿ ನಮಗೆ ವಿಚಾರಗಳು, ನಮ್ಮ ಒಳಗಿನ ಆಲೋಚನೆಗಳು ನಮ್ಮನ್ನು ಕಾಡಲಿಕ್ಕೆ ಶುರುವಾಗಿದೆ. ನನಗಂತೂ ರಾತ್ರಿ ಎಷ್ಟು ಹಿಂಸೆ ಅನ್ನಿಸ್ತು ಅಂದರೆ ಆ ಹಿಂಸೆಯನ್ನು ತಡ್ಕೊಳ್ಳಿಕ್ಕಾಗಲಿಲ್ಲ. ಒಂದು ಫೇಸ್ಬುಕ್ನಲ್ಲಿ ನಾನೇ ಅದನ್ನು ನೋಡ್ತಾ ನೋಡ್ತಾ ನನಗೆ ಅನಿಸಿದ್ದು, ಸಿಟ್ಟು ಬಂದು ನಾನೇ ಒಂದು ಫೇಸ್ಬುಕ್ಕಲ್ಲಿ, ಈಗಿನ ಪರಿಸ್ಥಿತಿ ನಾವೆಲ್ಲ ಫೇಸ್ಬುಕ್ಗೆ ಅದಕ್ಕೆ ಇದಕ್ಕೆ ಸೀಮಿತ ಆಗ್ಬಿಟ್ಟಿದ್ದೀವಿ ಅನ್ನೋ ಅಂತ ಬೈಕೊಂಬೇಡಿ. ನನಗೆ ಅನ್ನಿಸ್ತು, ಯುದ್ಧ ಬೇಕು, ಗೆದ್ದೇ ಗೆಲ್ಲುತ್ತೇವೆ ಅನ್ನುವವರ ಅಂತ ಉಯಿಲಿಡುವವರ ಮನೆಗೆ ಮದ್ದು ಗುಂಡುಗಳು ಬಿದ್ದು ಸದ್ದಿಲ್ಲದಂತೆ ಸಾಯಲಿ ಅಂತ.
ನನಗೆ ಅನಿಸಿದ್ದು ರಾತ್ರಿ ನಾನು ಫೇಸ್ಬುಕ್ನಲ್ಲಿ ಅದನ್ನು ಹಾಕಿದೆ, ಕೆಲವರೆಲ್ಲ ಕಾಮೆಂಟ್ ಮಾಡ್ತಾ ಇದ್ರು. ಯಾಕೆಂದ್ರೆ ಅಷ್ಟು ತಡ್ಕೊಳ್ಳಿಕ್ಕಾಗ್ಲಿಲ್ಲ ಅನ್ನುವಂಥದ್ದು. ಇದೇ ಕುದಿವ ಕಣ್ಣೀರಿನಲ್ಲಿ ಗಾಂಧಿಯವರ ಕುರಿತು ಒಂದು ಬರೀತಾ ಲಾಸ್ಟ್ ಹೇಳ್ತಾರೆ, ಏನಪ್ಪಾ ಅಂದ್ರೆ ಇಷ್ಟೆಲ್ಲ ನಿಮ್ಮನ್ನು ಕೊಲೆ ಮಾಡಿ ಮತ್ತೆ ನಿಮ್ಮ ವಿಚಾರಗಳನ್ನು ಕೊಲೆ ಮಾಡ್ತಾ ಈಗಲೂ ಕೊಲೆ ಮಾಡ್ತಾನೆ ಇದ್ದಾರೆ, ಮತ್ತೆ ಮತ್ತೆ ನೀವು ಅಹಿಂಸೆ ಅಂತ ಮಾತ್ರ ಹೇಳಬೇಡಿ ಅಂತ. ಪರಿಸ್ಥಿತಿ ಅಲ್ಲಿಗೆ ಬಂದು ನಿಂತಿದೆ ಅನ್ನುವಂಥದ್ದು ಬಹಳ ಹಿಂಸೆಯ ವಿಚಾರ. ಎರಡೂ ವಿಚಾರಗಳ ಕವನಗಳ ವಿಷಯಗಳಿಗೆ ನಾನು ಹೆಚ್ಚು ಆಳವಾಗಿ ಅಧ್ಯಯನ ಮಾಡದಿರೋದ್ರಿಂದ ಹೋಗೋದಿಲ್ಲ. ಬಟ್ ಅವರ ಮನಸ್ಸಿನ ನೋವುಗಳನ್ನು ಈಗಿನ ಹೆಚ್ಚು ಎರಡರಲ್ಲೂ ಕಾಡಿರುವಂಥ ವಿಷಯ ಏನಪ್ಪ ಅಂದರೆ, ಇತ್ತೀಚಿನ ಬೆಳವಣಿಗೆಗಳು ಅವ್ರಿಗೆ ಬಹಳಷ್ಟು ಕಾಡಿ ಅವೆಲ್ಲವೂ ಕೂಡ ಕವನಗಳಾಗಿ ಹೊರಹೊಮ್ಮಿದಾವೆ ಅಂತ ನನಗೆ ಅನಿಸಿತ್ತು. ಆ ನೋವುಗಳು ಬೇರೆ ಬೇರೆ ರೂಪದಲ್ಲಿ, ಅದು ಗ್ರಾಮೀಣ ಬದುಕಿನ ಬದುಕಿನ ರೀತಿ ನೀತಿಗಳಾಗಿರ್ಬೋದು, ವಿಚಾರಗಳಾಗಿರ್ಬೋದು, ನಮ್ಮ ಸುತ್ತಮುತ್ತ ಬದುಕಿದವರು ಕೊಟ್ಟಂತಹ ಸೈದ್ಧಾಂತಿಕ ವಿಚಾರಗಳು ಯಾವ ಸ್ಥಿತಿಗೆ ಹೋಗ್ತಾ ಇದ್ದಾವೆ, ನಾವು ಯಾವ ರೀತಿ ಅದನ್ನು ಕೊಲ್ತಾ ಇದ್ದೀವಿ ಅಂತಿರ್ಬೋದು. ಅಂಬೇಡ್ಕರ್ ಕುರಿತಿದ್ದಿರ್ಬೋದು, ಗಾಂಧೀಜಿಯವರನ್ನ, ಸಿದ್ಧಲಿಂಗಯ್ಯವರನ್ನ, ಹೀಗೆ ವ್ಯಕ್ತಿಗಳನ್ನ ಇಟ್ಕೊಂಡು ಬರೆದಿರುವಂಥ ಕವನಗಳಿರಬಹುದು. ಇವೆಲ್ಲವೂ ಕೂಡ ಎಲ್ಲೋ ಒಂದು ಕಡೆ ನಮ್ಮನ್ನ, ನಮ್ಮೊಳಗಡೆ ನಮಗೆ ಅಸಮಾಧಾನವನ್ನ, ಅಸಹನೆಯನ್ನ ಈ ಜೀವನ ಪ್ರೀತಿಯಿಂದ ದೂರ ಮಾಡ್ತಿದ್ದಾವೆ ಅನ್ನೋ ಅಂತ ಅನ್ನಿಸ್ಲಿಕ್ಕಂತೂ ಅನ್ನಿಸ್ತು. ನಮಗೆ ನಮ್ಮ ವ್ಯಕ್ತಿ ವ್ಯಕ್ತಿಗಳ ನಡುವೆ ಪ್ರೀತಿಯನ್ನ, ಗೌರವ, ತಾಳ್ಮೆಯನ್ನ, ಸಹನೆಯನ್ನ, ಒಂದು ರೀತಿ ನೆಮ್ಮದಿಯನ್ನ ಕಳೀತಾ ಇದ್ದೇವೆ, ಕಸ್ಕೋತಾ ಇದ್ದೇವೆ ಅನ್ನೋ ಅನ್ನೋಂಥ ಆ ಭಾವನೆ ನಮ್ಗೆ ಆಗ್ತಾ ಇರುವಂಥದ್ದು ನಮಗೂ ಆಗ್ತಾ ಇದೆ. ಅದನ್ನ ಕವಿಗಳಲ್ಲೂ ಕೂಡ ಆಗ್ತಾ ಇರೋದನ್ನ ನಮಗೆ ಆ ಫೀಲು, ಆ ಅನುಭವ ನನಗೆ ಅದು ಓದ್ತಾ ಇದ್ದಾಗ ಅನಿಸಿದಂತಹ ವಿಚಾರ. ಹಾಗಾಗಿ ಬಹುಶಃ ನಾವು ನೀವೆಲ್ಲ ಭವಿಷ್ಯದಲ್ಲಿ ಏನೇನು ಅನುಭವಿಸ್ತೀವೋ ಗೊತ್ತಿಲ್ಲ. ಈಗಿನ ಒಂದು ಅಸಹನೆ ಎಲ್ಲರಿಗೂ ಗೊತ್ತಿಲ್ಲ, ಪಕ್ಕದ ಮನೆಯಲ್ಲಿ ಏನಾಗುತ್ತೋ ಗೊತ್ತಿಲ್ಲ, ತನಗೆ ಮಾತ್ರ ತನ್ನದೇ ಆದ ಕಲ್ಪನೆಯಲ್ಲಿ ತನ್ನದೇ ಆದಂಥ ಒಂದು ರೀತಿ ಯೋಚನೆ ಮಾಡುವ ಧಾಟಿಗಳಿರ್ಬೋದು, ವಿಚಾರ ಮಾಡುವಂಥ ವಿಷಯಗಳಿರ್ಬೋದು, ಏನು ವಾಸ್ತವಿಕವಾಗಿ ನಿಜವಾದ ಸತ್ವಯುತವಾಗಿ ಯೋಚನೆ ಮಾಡುವಂಥ ಮನಸ್ಥಿತಿಗಳೆಲ್ಲ ಸತ್ತು ಹೋಗ್ತಾ ಇದ್ದಾವೆ ಅಂತ ನನಗನ್ಸಿದೆ. ಯುವ ಪೀಳಿಗೆಯಲ್ಲಂತೂ ನಾವು ಇತ್ತೀಚೆಗೆ ನಾವು ನೋಡುವಂತಹ ವಾಟ್ಸಪ್ನಲ್ಲಿ ಬರುವಂಥ ಮೆಸೇಜ್ಗಳು, ದಿನನಿತ್ಯ ಬರುವಂಥ ಅವರೇ ನಿರ್ಣಯ ಕೈಗೊಳ್ಳೋದು, ಅವರೇ ವಿಚಾರಗಳನ್ನು ಎಲ್ಲವೂ ಕೂಡ ಶಾರ್ಟ್ ಮೆಮರೀಸ್, ಒಂದು ರೀತಿ ಆ ಕಣ್ಣಲ್ಲಿ ಏನು ನೋಡ್ತಾರೋ ಆ ಗಳಿಗೆಗೆ ಏನು ಅನ್ನಿಸ್ತೋ ಅದೇ ಸತ್ಯ ಅನ್ನೋ ರೀತಿಯಲ್ಲಿ ಸಮರ್ಥನೆ ಮಾಡುವಂಥ ವಿಷಯಗಳಿರಬಹುದು, ಆಳವಾದ ತಿಳುವಳಿಕೆಗಳಲ್ಲಿರುವಂತಹ ವಿಷಯಗಳಿರಬಹುದು, ಯಾವ್ಯಾವುದೋ ಅಜೆಂಡಾ, ಹಿಡನ್ ಅಜೆಂಡಾಗಳು, ಅದು ಯಾವುದೋ ವೈ ರಾಜಕೀಯ ವಿಚಾರಗಳು, ಸಾಮಾಜಿಕ ವಿಚಾರಗಳು, ಅಥವಾ ತನ್ನ ಸೀಮಿತ ವ್ಯಾಪ್ತಿಯಲ್ಲಿ ಜಾತಿ, ಧರ್ಮ, ಹೀಗೆ ಬಹಳ ಸೀಮಿತವಾಗಿ ತಮಗೆ ತಾವು ಅನ್ಕೊಂಡಿದ್ದೇ ಸರಿ ಅಂತ ಸಮರ್ಥನೆ ಮಾಡ್ತಾ ವ್ಯಕ್ತಿ ವ್ಯಕ್ತಿಗಳ ನಡುವೆ ಪ್ರೀತಿಯನ್ನು ಕಸಿದುಕೊಳ್ತಾ ಇದ್ದಾರೆ ಅನ್ನುವಂಥ ಅನಿಸ್ಲಿಕ್ಕೆ ಶುರುವಾಗಿದೆ. ಹಾಗಾಗಿ ಅಂತಹ ಎಲ್ಲ ವಿಚಾರಗಳನ್ನ ಒಂದಷ್ಟು ಅವರ ಮನಸ್ಸಿನಲ್ಲಿ ಕಾಡಿದ ನೋವು, ನಲಿವು ವಿಚಾರಗಳನ್ನ ಈ ಕವನಗಳಲ್ಲಿ ಹಂಚಿಕೊಂಡಿದ್ದಾರೆ ಅಥವಾ ಅದನ್ನು ವ್ಯಕ್ತಪಡಿಸಿದ್ದಾರೆ.
ಒಂದು ರೀತಿಯಲ್ಲಿ ಒಳ್ಳೆಯ ಕನ್ನಡ ಸಾಹಿತ್ಯದಲ್ಲಿ ಕೆಲವು ಕೃತಿಗಳು ಬರಬೇಕು, ಹೀಗೆ ಒಂದಷ್ಟು ರಚನೆಗಳಾಗಬೇಕು ಅಂತ ನಾನು ಬಯಸ್ತೇನೆ. ಹಾಗಾಗಿ ಏನು ಕವಿಗಳು ಇವೆರಡನ್ನು ಬರೆದಿದ್ದಾರೆ, ಅವರಿಬ್ಬರಿಗೂ ಇನ್ನಷ್ಟು ಮತ್ತಷ್ಟು ಮತ್ತಷ್ಟು ಕೃತಿಗಳನ್ನು ಬರೆಯುವಂಥ, ಕವನ ಸಂಕಲನಗಳನ್ನು ಹೊರತರುವಂಥ ಶಕ್ತಿ ಸಿಗಲಿ ಬ ಅಂತ ಹಾರೈಸ್ತಾ ನಾನು ಇವತ್ತಿನ ಕಾರ್ಯಕ್ರಮಕ್ಕೆ ಬಂದು ಈ ಪುಸ್ತಕಗಳ ಕುರಿತು ಮಾತಾಡೋರು ಇದ್ದಾರೆ, ವಿಚಾರಗಳನ್ನು ಕುರಿತು ಇರೋದರಿಂದ ನಾನು ಹೆಚ್ಚಿನ ಮಾತಾಡಲಿಕ್ಕೆ ಹೋಗಲ್ಲ. ಹೆಚ್ಚಾಗಿ ಅದಕ್ಕೆ ಅಷ್ಟು ತಿಳುವಳಿಕೆ ಇಲ್ಲ ಅಂತ ಭಾವಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.
ಬಿಡುಗಡೆಯ ನುಡಿಗಳನ್ನು ಆಡಿದಂತಹ ದಯಾನಂದ್ ಸರ್ ಅವರಿಗೆ ಧನ್ಯವಾದಗಳು. ಕಾರ್ಯಕ್ರಮದ ಆರಂಭದಲ್ಲಿ ಕಾರ್ಯಕ್ರಮಕ್ಕೆ ಮೆರುಗು ತಂದುಕೊಡಲಿಕ್ಕೆ ಹಾಡುಗಳನ್ನು ಹಾಡಿದಂತಹ ಹಿರಿಯ ಜಾನಪದ ಹಾಡುಗಾರರು ನರಸಿಂಹಮೂರ್ತಿಯವರಿಗೆ ಪುಸ್ತಕಗಳನ್ನು ಉಡುಗೊರೆಯಾಗಿ ಉಡುಗೊರೆಯಾಗಿ ನೀಡಬೇಕು ಅಂತೇಳಿ ಮನವಿ ಮಾಡ್ತೇನೆ. ಹಾಗೆಯೇ ಜೀವನ್ ಶಿವವೆಂಕಟಯ್ಯ ಇವ್ರಿಗೂ ಕೂಡ ಪುಸ್ತಕಗಳನ್ನು ಉಡುಗೊರೆಯಾಗಿ ನೀಡಬೇಕು ಅಂತೇಳಿ ಮನವಿ ಮಾಡ್ತೇನೆ. ದಯಾನಂದ್ ಸರ್ ಅವರಿಂದ ಪುಸ್ತಕಗಳನ್ನು ಉಡುಗೊರೆ ಕೊಡಬೇಕಂತ ಮನವಿ ಮಾಡ್ತೇನೆ. ಸರಿ.